ಶ್ರೀ ಗಣಪತಿ ಸೇವಾ ಸಮಿತಿ ಆಜಾದ್ ಮೈದಾನ CHIKKAMAGALURU ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 89ನೇ ವರ್ಷದ ಶ್ರೀ ಗಣೇಶೋತ್ಸವ ಕಾರ್ಯಕ್ರಮವನ್ನು ಸಮಿತಿಯ ಅಧ್ಯಕ್ಷರಾದ CS ಕುಬೇರವರ ಅಧ್ಯಕ್ಷತೆಯಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿದ್ದು, ಆಗಸ್ಟ್ 27 ಮಧ್ಯಾಹ್ನ 3 ಗಂಟೆಗೆ ನಗರದ ಬಸವನಹಳ್ಳಿಯ ಕುಂಬಾರ ಬೀದಿಯ ರಂಗನಾಥ ಸ್ವಾಮಿ ದೇವಸ್ಥಾನದ ಆವರಣದಿಂದ ಶ್ರೀ ವಿಘ್ನೇಶ್ವರನನ್ನ ಮೆರವಣಿಗೆಯಲ್ಲಿ ಬರಮಾಡಿಕೊಂಡು ಸಂಜೆ 5 ಗಂಟೆಗೆ ಬೋಳರಾಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಪ್ರತಿಷ್ಠಾಪಿಸಲಾಗುವುದು ಎಂದು ಸಮಿತಿ ಪ್ರಧಾನ ಕಾರ್ಯದರ್ಶಿ ಕೇಶವಮೂರ್ತಿ ತಿಳಿಸಿದರು.
ಪ್ರತಿ ವರ್ಷದಂತೆ ಶ್ರೀ ಅವರನ್ನು ಬಸವನಹಳ್ಳಿಯಲ್ಲಿರುವಂಥ ಶ್ರೀ ರಂಗನಾಥ ದೇವಸ್ಥಾನದಿಂದ MG ರಸ್ತೆಯ ಮುಖಾಂತರ ಬೋಳರಾಮೇಶ್ವರ ಆವರಣದಲ್ಲಿ ಪ್ರತಿ ಸಂಜೆ 4 ಗಂಟೆಗೆ 4ರಿಂದ 5 ಗಂಟೆಯೊಳಗೆ ಪ್ರತಿಷ್ಠಾಪನೆ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡ್ತೇವೆ. ಈ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಗಳು ಹಾಗೂ ಸ್ಥಳೀಯ MLA ಹಾಗೂ MLC ಪ್ರಮುಖ ರಾಜಕಾರಣಿಗಳನ್ನ ಕರೆದಿ ಪ್ರತಿಷ್ಠಾಪನೆಯನ್ನು ಮಾಡ್ತೇವೆ. ಹಾಗೆ ಶ್ರೀ ಅವರನ್ನು
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಹರಿಕತೆ, ಭಜನೆ, ಶಾಸ್ತ್ರೀಯ ಸಂಗೀತ, ಜಾನಪದ ಕಾರ್ಯಕ್ರಮ, ಸುಗಮ ಸಂಗೀತ, ಯಕ್ಷಗಾನ, ಡ್ಯಾನ್ಸ್, ಮ್ಯಾಜಿಕ್ ಮತ್ತು ಆರ್ಕೆಸ್ಟ್ರಾ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಸುಗಮ ಸಂಗೀತ, ಶಾಸ್ತ್ರೀಯ ಸಂಗೀತ, ಜಾನಪದ ಕಲಾವಿದರಿಂದ ನೃತ್ಯ, ಹಾಗೆ ವಿಶೇಷವಾಗಿ ಈ ವರ್ಷ ಮಹಿಳಾ ತಂಡದಿಂದ ಯಕ್ಷಗಾನವನ್ನು ಮಾಡಿದ್ದೀವಿ. ಅದು 6ನೇ ತಾರೀಕಿರುತ್ತೆ. ಪೂರ್ಣ ಮಹಿಳಾ ತಂಡದವರೇ ಮಾಡ್ತಾ ಇದ್ದಾರೆ. ಹಾಗೆ 4 ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಿದೆ. 6ನೇ ತಾರೀಕು ಸೆಪ್ಟೆಂಬರ್ ಸಂಕಷ್ಟಹರಣ ಚತುರ್ಥಿ ಪೂಜೆ ಇದೆ. ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ, ಅವತ್ತನ್ನು ಪೂಜಾ ಕಾರ್ಯಕ್ರಮ ಮಾಡ್ತೀವಿ. ಹಾಗೆ 10ನೇ ತಾರೀಕು ಸಂಕಷ್ಟಹರಣ ಪೂಜೆ ಇದೆ. 14ನೇ ತಾರೀಕು ಭಾನುವಾರ ಮಧ್ಯಾಹ್ನ ಬೆಳಗ್ಗೆ 11 ಗಂಟೆಗೆ ಗಣಹೋಮ ಹಾಗೂ ಮಧ್ಯಾಹ್ನ 12 ಗಂಟೆಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಅದಾದ ನಂತರ ಈ ಎಲ್ಲ ಕಾರ್ಯಕ್ರಮ ಮುಕ್ತಾಯದ ನಂತರ 17/9 ಬುಧವಾರ ಬೆಳಗ್ಗೆ 12 ಗಂಟೆಗೆ ಶ್ರೀಯವರನ್ನ ಕುಳ್ಳಿರಿಸಿ ಪ್ರತಿ ವರ್ಷದಂತೆ ನಡೆಯುವಂತೆ ಕಾರ್ಯಕ್ರಮ ಕೋಟೆ, ಹೊಸಮನೆ, ಸುಗ್ಗಿಕಲ್ಲು ಮತ್ತು ಬೇಲೂರು ರಸ್ತೆ, ಆಜಾದ್ ಪಾರ್ಕಲ್ಲಿ ಬಂದು ಆಜಾದ್ ಪಾರ್ಕಿಂದ MG ರಸ್ತೆ, MG ರಸ್ತೆಯಿಂದ ಬಸವನಹಳ್ಳಿ IG ರಸ್ತೆ, IG ರಸ್ತೆಯಿಂದ ಬಸವನಹಳ್ಳಿ ಮುಖ್ಯ ರಸ್ತೆಗೆ ಬಂದು ವಾಪಸ್ ಬಂದು ಮತ್ತು ಹನುಮಂತಪ್ಪ ಸರ್ಕಲಲ್ಲಿ ಬಂದು ಸರ್ಕಲಿಂದ ಮತ್ತು ಬಸವನಹಳ್ಳಿ ಕೆರೆಯಲ್ಲಿ ರಾತ್ರಿನೇ ವಿಸರ್ಜನೆ ಮಾಡ್ತೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೂ ತಮ್ಮಗಳ ಸಹಕಾರ ಮತ್ತು ಈ ವಿಷಯವನ್ನು ತಮ್ಮ ಪತ್ರಿಕೆಗಳಲ್ಲಿ ಪ್ರಚಾರ ಮಾಡಿ ಶ್ರೀಯವರ ಕಾರ್ಯಕ್ರಮಕ್ಕೆ ತಾವುಗಳು ಬಂದು ಭಾಗವಹಿಸಬೇಕಾಗಿ ವಿನಂತಿ ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಅಧ್ಯಕ್ಷರಾದ ಕುಬೇರ್, ಈಶ್ವರಪ್ಪ, ಮಂಜುನಾಥ್, ವಿರೂಪಾಕ್ಷಪ್ಪ, ಕೃಷ್ಣಮೂರ್ತಿ, ಶ್ರೀನಿವಾಸ್ ಉಪಸ್ಥಿತರಿದ್ದರು.